ಇದೇ ಹದಿನೆಂಟನೇ ತಾರೀಕು ಶುಕ್ರವಾರ ಕರ್ನಾಟಕದ ರಾಜ್ಯಾದ್ಯಂತ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ಕೋರ ಎನ್ನುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ಅದ್ಭುತವಾಗಿದೆ. ಟ್ರೈಲರ್ ನೀವು ನೋಡಿರ್ಬೇಕಲ್ವಾ? ಹಾಗೆ ಆ ಸಾಂಗು, ಆ ಹಾಡುಗಳ ಚಿತ್ರೀಕರಣ ಯಾವ ರೀತಿಯಾಗಿ ನಡೆದಿದೆ, ಮಲೆನಾಡಿನ ತಪ್ಪಲಲ್ಲಿ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ, ನೀವು ನೋಡಿರ್ತೀರಾ. ಸಿನಿಮಾದ ಸ್ಟಂಟ್ ಫೈಟನ್ನು ನೋಡಿದಾಗ ಮೈ ರೋಮಾಂಚನ ಆಗ್ತಾ ಇದೆ. ಇಂಗ್ಲಿಷ್ ಸಿನಿಮಾದ ಅಪೋಕಲಿಪ್ಟ್ ಆಂಗ್ ಬ್ಯಾಕ್ ಸಿನಿಮಾದ ರೀತಿ ಸ್ಟಂಟನ್ನು ಕಂಪೋಸ್ ಮಾಡಿದ್ದಾರೆ. ಆ ಫೈಟ್ ಮಾಡುವ ದೃಶ್ಯಗಳಲ್ಲಿ ಸುನಾಮಿ ಕಿಟ್ಟಿ ಅದ್ಭುತವಾಗಿ ನಟಿಸೋದರ ಮೂಲಕ ಸ್ಟಂಟನ್ನು ಮಾಡಿದ್ದಾರೆ. ಕನ್ನಡಕ್ಕೆ ಮತ್ತೊಬ್ಬ ದುನಿಯಾ ವಿಜಿ ಆಗಮನ ಆಗಿದೆ. ಹಾಗೂ ಈ ಸಿನಿಮಾದ ನಿರ್ಮಾಪಕರಾದಂತಹ ಪಿ ಮೂರ್ತಿಯವರು ಸಿನಿಮಾವನ್ನು ಅದ್ಧೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಒಂದು ಅದ್ಭುತವಾದ ಖಳನಟನಾಗಿ ಅಭಿನಯಿಸಿದ್ದಾರೆ. ಮತ್ತೊಬ್ಬ ವಜ್ರಮುನಿಯವರ ಜನ್ಮವೆತ್ತಿದ್ದಾರೋ ಎನ್ನುವಷ್ಟು ರೋಮಾಂಚನವಾಗುವ ರೀತಿಯಲ್ಲಿ ಅಭಿನಯಿಸಿದ್ದಾರೆ. ಇದು ಒಂದು ಗಟ್ಟಿತನದ ಕತೆ, ಕನ್ನಡದ ಈ ಮಣ್ಣಿನ ಸೊಗಡಿರುವಂತಹ ಕತೆ. ಇಂತಹ ಕತೆಗಳಿರುವಂತಹ ಸಿನಿಮಾ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಕಾಗಿತ್ತು. ಒಂದು ಒಳ್ಳೆ ಸಂದರ್ಭದಲ್ಲಿ ಇಂಥ ಸಿನಿಮಾ ಬಂದಿದೆ. ಎದ್ದೇಳಿ ಕನ್ನಡಿಗರೇ, ಎದ್ದೇಳಿ, ಚಿತ್ರಮಂದಿರದ ಕಡೆ ನಿಮ್ಮ ಹೆಜ್ಜೆಯನ್ನಿಟ್ಟು ಬನ್ನಿ. ಕನ್ನಡ ಚಿತ್ರವನ್ನು ಗೆಲ್ಲಿಸಿ ವಿಶ್ವಮಟ್ಟದಲ್ಲಿ ಈ ಸಿನಿಮಾವನ್ನು ಗುಡುಗೋ ಹಾಗೆ ನೀವು ಮಾಡಿ. ಕನ್ನಡ ಸಿನಿಮಾವನ್ನು ಬೆಂಬಲಿಸೋಣ. ಕೋರ ಸಿನಿಮಾ ಒಂದು ಅದ್ಭುತವಾದ ಸಿನಿಮಾ. ಒರಟ ಶ್ರೀ ಅವರು ಒಂದು ಅದ್ಭುತವಾಗಿ ಅತ್ಯದ್ಭುತವಾಗಿ ಮೇಕಿಂಗ್ ಮಾಡಿದ್ದಾರೆ. ಈ ಸಿನಿಮಾದ ಟ್ರೈಲರು, ಹಾಡು ಮತ್ತು ಕೆಲವು ದೃಶ್ಯದ ತುಣುಕುಗಳನ್ನು ನೋಡಿದಾಗ ಮತ್ತು ಫೈಟು, ಇದೊಂದು ಈ ವರ್ಷದ ಒಂದು ಅದ್ಭುತವಾದ ಮೂವಿ ಆಗುವಲ್ಲಿ ಅತಿಶಯೋಕ್ತಿ ಏನಲ್ಲ. ಹಂಡ್ರೆಡ್ ಪರ್ಸೆಂಟ್ ಒಂದು ಅದ್ಭುತವಾದ ಮೂವಿ ಅಂತೂ ಆಗೇ ಆಗುತ್ತೆ. ಇಂಥ ಸಿನಿಮಾವನ್ನು ನೋಡೋಣ, ಬೆಂಬಲಿಸೋಣ. ಒಂದು ಈ ಚಿತ್ರತಂಡವನ್ನು ಬೆಂಬಲಿಸುವುದರ ಮುಖಾಂತರ ಇನ್ನೂ ಉನ್ನತ ಸಿನಿಮಾಗಳು ಬರುವುದಕ್ಕೆ ನಾವು ಶಕ್ತಿಯಾಗಿ ನಿಲ್ಲೋಣ.